ಎಲ್ಲರೂ ನಮಸ್ತೆ, ನನ್ನ ಹೆಸರು JAYANTH T. ನಾನಿವತ್ತು ಎಸ್ I T ತಂಡಕ್ಕೆ ಒಂದು ದೂರು ಕೊಡಲು ಬಂದಿದ್ದೇನೆ. ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆನೇ ಹೇಳ್ತಾ ಇದ್ದೆ, ತುಂಬಾ ಕೊಲೆಗಳಾಗ್ತಾ ಇದೆ ಅಂತ. ಹಲವು ವೇದಿಕೆಯಲ್ಲೂ ಹೇಳಿದೆ. ಅದು ನಾನು ಕೆಲವೊಂದು ಕಡೆ ಈ ವಿಷಯ ಎಲ್ಲವನ್ನೂ ಪ್ರಸ್ತಾವನೆ ಮಾಡಿದೆ. ಆದ್ರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂತ ಒಳ್ಳೆ ಒಂದು ಎಸ್ I T ತಂಡದವರು ಬಂದಿದ್ದಾರೆ. ಆ ತಂಡ ಮೇಲೆ ನಮಗೆ ಒಂದು ಒಳ್ಳೆ ನಂಬಿಕೆ ಇತ್ತು. ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಆದ್ರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ, ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ, ಎಸ್ I T ಅವರಿಗೆ ಎಲ್ಲಾ ಮಾಹಿತಿಯನ್ನು ತಿಳಿಸ್ತೀವಿ. ಅವ್ರು ಯಾವುದೇ ರೀ- ರೀತಿಯಲ್ಲೂ ಆ, ಅದರ ಮಾಹಿತಿಯನ್ನು ಹೊರ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ. ಅದಕ್ಕೋಸ್ಕರ ನಾನು ಹೇಳಿರೋದು. ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾತ ಅಂತ. ಅದು ಒಂದು ಕೊಲೆನೇ ಆಗಿರೋದು ಬಂದು ಅದು ಯಾರೋ ಒಬ್ರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದ್ರು. ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ. ಮುಂದಿನ ದಿನ ನಾನು ಹೇಳ್ತಾ ಇರೋದು ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ತುಂಬಾ ಕೊಲೆಗಳಾಗಿದೆ, ಎಲ್ಲರೂ ಗೊತ್ತ ವಿಷಯನೇ. ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ಭಯ, ಭಯದ ವಾತಾವರಣ ಆಗಿದೆ. ಆ ಭಯದ ವಾತಾವರಣ ಇಂದು ಈ ಎಸ್ I T ತಂಡ, ರಾಜ್ಯ ಸರ್ಕಾರದ ಎಸ್ I T ತಂಡ ದೂರ ಮಾಡಿದೆ ಅದು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೋಡಿ, ನಾವು ಬಂದಿದ್ವಿ, ನಮ್ಮದು ಇನ್ನೊಂದು ಐದಾರು ಜನ ಅವರವರೇ ಬರ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ I T ತಂಡಕ್ಕೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಇವತ್ತು ದೂರು ಕೊಡಕ್ಕೆ ಯಾರಾದ್ರು ಬಂದ್ರ?
ನಾನೇ ಬಂದಿದ್ದೀನಿ. ನನ್ನ ಅನುಭವ, ನಾನು ನೋಡಿರೋ ವಿಷಯ, ಕಣ್ಣಾರೆ ನೋಡಿದ ವಿಷಯ.
ಎಲ್ಲಿ ಆಗಿ ಎಲ್ಲಿ ಆಗಿರೋದು?
ಧರ್ಮಸ್ಥಳ ಗ್ರಾಮದಲ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯ.
ಹಾ.
ಯಾರು ಕೊಲೆ ಮಾಡಿದ್ದು?
ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನನಗೆ.
ಓಕೆ,
ಮತ್ತೆ ನೀವು
ಮತ್ತೆ ನೀವು ನೋಡಿದೀರ
ನೀವು
ಕಂಡಿರೋದೇನು?
ಅಂತ ಹೇಳ್ತಾ ಇದ್ದೀರಾ.
ಕಂಡಿರೋದಂತ ಡೆಡ್ ಬಾಡಿ,
ಆ, ಅದು ಮತ್ತೇನಾಯ್ತು?
ಹಾ,
ಡೆಡ್ ಬಾಡಿ ಅದನ್ನು ಯಾರೋ ಯಾರೋ ಒಬ್ರು ಬಂದು ಮುಚ್ಚಿ ಹಾಕಿದ್ದಾರೆ.
ಡೆಡ್ ಬಾಡಿ ಏನಾಯ್ತು?
ಅದು ಮ- ಅಲ್ಲೇ ಕ್ಲೋಸ್ ಮಾಡಿ ಸರ್.
ಯಾರು
ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ರೆ ಪೊಲೀಸರು ಬಂದದನ್ನು ಆ ಅದನ್ನೊಂದು ಹಾಸ್ಪಿಟಲ್ ಸಾಗಿಸ್ಬೇಕು, ಮರಣೋತ್ತರ ಪರೀಕ್ಷೆ ಮಾಡಬೇಕು.
ಎಲ್ಲಿ ಮುಚ್ಚಿ ಹಾಕಿರೋದು?
ಆ ನಂತರ ಆ ತಾಲೂಕು ವ್ಯಾಪ್ತಿಯಾದ ತಾಲೂಕು ವ್ಯಾಪ್ತಿಯಲ್ಲಿ ಊತಾಗಬೇಕು. ಹೌದು ತಾನೇ? ಅದು ಕಾನೂನು ಪ್ರಕಾರವಾಗಿರೋದು. ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ ಐ ಆರ್ ಮಾಡಿಲ್ಲ, ಹಾಸ್ಪಿಟಲ್ ಬಾಡಿ ಎತ್ಕೊಂಡು ಹೋಗಿಲ್ಲ. ಅಲ್ಲೇ ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು, ಬಂದು ಅಲ್ಲೇ ಊತಾಕಿದ್ರು.
ಯಾರು ಹೂತಾಕಿದ್ದು?
ಅದು ಊತಾಕಿರೋದು ವಿಷಯ ಇದೆ. ಅದು ಊತ ಎಲ್ಲ ಮಾಹಿತಿ ನಾನು ನಾನ್ ನೋಡಿದೀನಿ.
ನೀವು ನೋಡಿ, ನೀವು ನೋಡಿದ್ದೀರಿ, ನೀವು ಆ ಪೊಲೀಸಿಗೆ ತಿಳಿಸಿಲ್ಲ?
ಯಾರು ಪೊಲೀಸ್ ಆಗಲ್ಲ, ಆ ಅವತ್ತು ಆಗಲ್ಲ.
ಹೌದಾ? ಆಗ
ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ, ಅವತ್ತು ಆಗ್ತಾ ಇರಲ್ಲ. ಅದಕ್ಕೆ ಅವತ್ತು ಹೇಳಿಲ್ಲ. ಇವತ್ತು ಬಂತು ನನಗೆ ಟೈಮು, ಇವತ್ತು ಬಂತು.
ಯಾವ ಎಷ್ಟು ವರ್ಷ?
ಅದೊಂದು ಆಗಿದೆ, ಒಂದು ಹದಿನೈದು ವರ್ಷ ಆಗಿದೆ, ಜಾಸ್ತಿ ಆಗಿದೆ.
ಡೇಟ್ ನೆನಪಿದ್ಯಾ?
ಡೇಟ್ ಎಲ್ಲ ನೆನಪಿದೆ, ಎಲ್ಲವನ್ನು ನಾನು ಎಸ್ ಪಿಗೆ.
ಯಾರ ಯಾರ ಸಾವು?
ಆ ಆ ಹೂತ ಸ್ಥಳ ಕೂಡ
ಅದು
ಮಹಿಳೆಯರದ, ಪುರುಷರದ,
ಗೊತ್ತಿದೆ.
ಮಹಿಳೆದು, ಸಣ್ಣವರು.
ಸಣ್ಣವರ, ದೊಡ್ಡವರ? ಓಕೆ, ಸ್ಕೂಲು
ಹೌದು,
ಅಪ್ರಾಪ್ತ ಆ ತರ.
ಸ್ಕೂಲು.
ಹೌದು, ಅಪ್ರಾಪ್ತ
College school college
ಹೂತ ಸ್ಥಳ ಗೊತ್ತಿದೆ.
ಎಲ್ಲ ಗೊತ್ತು, ಎಲ್ಲ ಜಾಗ ಅದು
ಸ್ಕೂಲ್ college ಸ್ಕೂಲ್ ಕಾಲೇಜ್ ಹೋಗ್ತಿದ್ದಲ್ಲ.
ಕೈ ಡೌನ್ ಮಾಡಿ ನೀವಲ್ಲ.
ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಓಕೆ, ವಯಸ್ಸು ಅಂದಾಜು ಎಷ್ಟಿರ್ಬೋದು ಅವ್ರದ್ದು?
ವಯಸ್ಸಿನ ಅಂದಾಜು ಒಂದು ಹದಿಮೂರು ಹದಿನಾಲ್ಕು ಹದಿನೈದು ಆ ಥರ ಇರ್ಬೋದು, ಅಷ್ಟೇ ಗೊತ್ತಿರ್ಬೋದು.
ಓಕೆ, ಧರ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ?
ಅದಿಲ್ಲ, ಅದು ಅಲ್ಲಿಯೇ ಕೊಟ್ಟಿದ್ದೀನಿ. ಅವ್ರಿಗೆ ಅವರೇ ತನಿಖೆ ಮಾಡ್ತಾರೆ, ಅವರ ಮುಖಾಂತರ ಮುಂದುವರಿಸ್ತಾರೆ.
ಓಕೆ, ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರು ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ, ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋ ಒಂದು ಕಾರಣದಿಂದ ನೀವು ಸೃಷ್ಟಿಯಾದಂತ ಸಾಕ್ಷ್ಯನಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಹಾ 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 ಸರಿ, ಅದು ಇವಾಗ ನಾಳ್ದು ಎಸ್ ಐ ಟಿ ಅವರಿಗೆ ಕೊಡ್ತೀವಿ, ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ, ಆವಾಗ ಗೊತ್ತಾಗುತ್ತೆ. ಅವತ್ತು ನಾನು ಸುಮ್ಮನೆ ಬಂದಿಲ್ಲ, ನಾನು ಒಬ್ಬನೇ ಬಂದಿಲ್ಲ, ಸೃಷ್ಟಿ ಅಂತ ಬಂದಿಲ್ಲ, ದಾಖಲೆ ಸಮೇತ, ಸಾಕ್ಷಿ ಸಮೇತ, ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು.
ರಾಮಣ್ಣ ರಾಮಣ್ಣ ತಲೆ
ನಾನು ಅವತ್ತು ನೋಡಿದೀನಿ, ಅದನ್ನ ಇವತ್ತು ಬಿಚ್ಚಿಡ್ತಾ ಇದ್ದೀನಿ. ಇಷ್ಟು ದಿನ ಆಗಿಲ್ಲ, ಇವತ್ತು ಅದು ಮಾಡ್ತಾ ಇದ್ದೀನಿ. ಅದೇ ಹೇಳಿದಿನಲ್ಲ, ಈ ಎಸ್ ಐ ಟಿ ತಂಡ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ, ನಮಗೂ ಜೀವ ಭಯ ಇದೆ ಸರ್.
ಅಂದ್ರೆ ಯಾಕೆ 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 ಏನು ಕೊಡಕ್ಕಾಗಲ್ಲ?
ಇವತ್ತು ಧೈರ್ಯ ಇದೆ ಸರ್.
ಏನು ಕೊಡಕ್ ಇಷ್ಟು ವರ್ಷ ಏನು ಕೊಡಕ್ಕಾಗಿಲ್ಲ?
Sir, camera sir.
ಸರ್, ಇಷ್ಟು ವರ್ಷ ಯಾವ ಪ್ರಕರಣ ಸರ್ ಮುಂದೆ ಬಂದಿರೋದು?
ರಾಮಣ್ಣ ತಲೆ ಬರುತ್ತೆ ಚೂರಿಂದ.
ಧರ್ಮಸ್ಥಳ ಗ್ರಾಮದಲ್ಲಾಗಿ ಯಾವ ಪ್ರಕರಣ ತನಿಖೆ ಆಗಿ ಮುಂದೆ ಬಂದಿರೋದು?
ಅಲ್ಲ, ನಿಮ್ ಪ್ರಕಾರ ಏನಾಗ್ತಿದೆ ಮತ್ತೆ?
ಯಾವುದು ಏನಂತ ತಗೊಳ್ಬೇಕಿತ್ತಲ್ಲ, ಅದು ಆಗ್ತಾ ಇಲ್ವಲ್ಲ.
ಏನಾಗ್ತಿದೆ? ಏನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ? ಪೊಲೀಸರು ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳೋದಲ್ವಾ? ಹೌದು. ಹಾ,
ನೀವು ನೀವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ?
ಅದು ನನಗೂ ಸರ್, ನನ್ನ ಯಾವುದು ಸರ್, ನನ್ನ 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 ಕುಟುಂಬದ ಹೆಣ್ಮಗಳು ಪದ್ಮಲತಾ.
ನೀವು ಹಿಂದೆ ಪ್ರಯತ್ನ ಮಾಡಿದ್ದೀರಾ?
ಇನ್ನು ಹೇಳ್ತೀನಿ, ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಏನಾಗಿದೆ ಇವತ್ತು ಅಯ್ಯ ಸಾಕ್ಷಿ ಇದೆ, ಜೀವಂತ ಸಾಕ್ಷಿಯವರು ಇದ್ದಾರೆ, ಎಲ್ಲಿ ಕರ್ಕೊಂಡು ಯಾರು ಕರ್ಕೊಂಡು ಎಲ್ಲವೂ ಇದೆ.
ಹಾ, ಓಕೆ. ಹಾ
ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ನ್ಯಾಯ ಸಿಕ್ಕಿತ ಅವತ್ತು? ಸಿಕ್ಕಿತಾ? ಸಿಕ್ಕಿದ್ರೆ ಕೊಡ್ಬೋದಿತ್ತು, ಹೌದಲ್ವಾ? ಅವತ್ತು ಸಿಕ್ಕಿಲ್ಲ. ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಓಕೆ.
ಹಾ, ಪದ್ಮಲತನು ಅವರು ಮನೆಯವರು ಬರ್ತಾ ಇದ್ದಾರೆ.
ಹಾಗಾದ್ರೆ ಜೀವ ಭಯ ಅಂತ ಹೇಳಿದ್ರಲ್ಲ, ಯಾರಿಂದ?
ಹಾ, ಯಾರು ನಾವು ಅದೇ ಹೇಳಲಿಕ್ಕೆ ಆಗಲ್ಲ ಏನಕ್ಕೆ ಅಂತ. ಅದು ಇವಾಗ ಇಲ್ಲಿ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗ್ಬೋದು ಎಲ್ಲರಿಗೂ.
ರಾಮಣ್ಣ ತಲೆ ಬರುತ್ತೆ ಚೂರು ಹಿಂದೆ.
ಅಂದ್ರೆ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದಾ?
ಯಾವುದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಆ ವ್ಯಕ್ತಿ ಗೊತ್ತಿಲ್ಲ, ತನಿಖೆಯಲ್ಲಿ ಆಗ್ಬೇಕು ಅದು ನಾವು ಹೇಳಲಿಕ್ಕೆ ಆಗಲ್ಲ.
ಹ್ಮ್ ಆ ವ್ಯಕ್ತಿಗೆ ಸಂಬಂಧ ಇರೋದಾ? ಹ್ಮ್ ಹಾ ಹ್ಮ್
ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ, ಅದು ತನಿಖೆ ಆಗ್ಬೇಕು.
ನಿಮ್ಮ ಉದ್ದೇಶ ಸರ್, ಇಷ್ಟು ವರ್ಷಗಳ ನಂತರ ಬಂದು ದೂರು ಕೊಡ್ತೀರಂತ ಉದ್ದೇಶ ಏನು?
ಎಸ್ ಸರ್, ಇಷ್ಟು ವರ್ಷ ಅಂತ ನಾನು ಹೇಳಿದಿನಲ್ಲ, ಇಂಥ ಒಂದು ಎಸ್ ಐ ಟಿ ತಂಡ ಬಂದದಕ್ಕೆ ಬಂದಿರುವುದು.
ಹ್ಮ್
ಎಸ್ ಐ ಟಿ ತಂಡ ಅವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ.
ಹ್ಮ್ ಹ್ಮ್ ಈ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಈಗ.
ಇಲ್ಲ ಬರ್ತಿಲ್ಲ ನಾವು, ನನಗೆಲ್ಲ ಅವರಿಗೆ ನ್ಯಾಯ ಸಿಗುತ್ತೆ. ಅದು ಯಾರ್ದು ದೂರದಾರರು ನೀವಲ್ವಾ?
ಅಲ್ಲ, ಈಗ ನಿಮ್ಮ ಮಾತಿನ ಪ್ರಕಾರ ಇಷ್ಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ ಅದೇ ಪೊಲೀಸರನ್ನ ಒಳಗೊಂಡಂತ ಎಸ್ ಐ ಟಿ ಇರ್ಬೇಕಾದ್ರೆ ಆ ಪೊಲೀಸರು ನಿಮ್ಗೆ ನ್ಯಾಯ ಕೊಡಿಸ್ತಾರಂತೆ ನಂಬಿಕೆ ಹೇಗೆ ಬಂತು ಈಗ?
ಹಾ ಹಾ ಅಲ್ಲ, ಈ ಪೊಲೀಸರು ನಮಗೆ ನಾ ನಾನು ತಿಳಿದ ಮಟ್ಟಿಗೆ ಕರ್ನಾ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿರುವವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ನಂಬಿಕೆ ಇದೆ.
ಹ್ಮ್
ಯಾಕೆ ಕೊಡ್ಸಿಲ್ಲ? ಅದು ಯಾರ್ದು ಹುಡುಕಿ. ಆ ಟೈಮಲ್ಲಿ ಎಲ್ಲೊಬ್ಬರು ಕಾಣೆ ಆಗಿದ್ದಾರೆ, ಅವ್ರು ಹೌದಲ್ಲ ಅಂತ ಗೊತ್ತಾಗಬೇಕು. ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ಕಾಣೆ ಆಗಿದ್ದಾರೆ, ಅವದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರ್ಲಿ.
ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆದಾಗ? ಅಂದ್ರೆ ನೀವು ನಿಮ್ ಕುಟುಂಬದ ಅಂತ ಹೇಳಿದ್ರಲ್ಲ, ಈಗ ಆ ಒಂದು ಶವನ ನೋಡ್ದೆ ಅಂತ ಹೇಳಿದ್ರಲ್ಲ, ಯಾರ್ಯಾರು ಆಯ್ತು ನೋಡಿದೆ ಅಂತ ಯಾರ್ಯಾರು ದೂರ್ ಕೊಟ್ಟಿದ್ರಿ?
ಯಾವುದು ನನ್ನ ಕುಟುಂಬದಲ್ಲ, ನನ್ನ ಕುಟುಂಬ ಹೇಳಿಲ್ಲ. ಯಾರು
ಯಾರ್ಯಾರಿಗೆ? ಈಗ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ ಅಂದ್ರೆ ಎಸ್ ಪಿ ಆಫೀಸ್ ಹೋಗ್ತೀರಿ, ಎಸ್ ಪಿ ಇಲ್ಲ ಅಂದ್ರೆ ಮತ್ತೊಂದ್ ಕಡೆ ಹೋಗ್ತೀರಿ, ಎಲ್ಲೆಲ್ಲಿ ಹೋಗಿದ್ರಿ?
ಅವತ್ತಾ ಸರ್? ಅದು ನೋಡಿದ್ವಲ್ಲ ಸರ್, ನೋಡ್ತಾ ಇದೀವಲ್ಲ ಸರ್ ಏನೆಲ್ಲ ಆಗ್ತಾ ಅಂತ. ನಾ ಒಂದು ವಿಷಯ ಒಂದು ವಿಷಯ ನಾನು ಹೇಳ್ತೀನಿ.
ಎಲ್ಲೆಲ್ಲಿ ಹೋಗಿದ್ಯಾ?
ಎರಡ್ ಸಾವಿರದ ಹನ್ನೆರಡರಲ್ಲಿ ಚಾರ್ಮಾಡಿಯಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಎಲ್ಲ ತಳ್ಳಿ ಹಾಕಿಬಿಟ್ಟು ಕೊಲೆ ಮಾಡಿರುವುದು ಎರಡ್ ಸಾವಿರದ ಹನ್ನೆರಡರಲ್ಲಿ, ಎಲ್ಲರಿಗೂ ಗೊತ್ತಿರ್ಬೋದು. ತಳ್ಳಿ ಹಾಕಿ ಇವತ್ತಿಗೂ ನ್ಯಾಯ ಸಿಗಲಿಲ್ಲ ಅದಕ್ಕೆ. ನನ್ನ ಸಂಬಂಧಿಕ ನನ್ನ ಈ ಚಿರಂಪಾಡಿ ಗ್ರಾಮದಿಂದ ಇಲ್ಲಿ ಬಂದು ಇಲ್ಲಿ ಬಸ್ ಸೈಡಿಗೆ ತಳ್ಳಿ ಹಾಕಿರೋದು.
ಅಣ್ಣ, ಫೋನ್ ಬರ್ತೈತೆ, ಫ್ರೇಮಲ್ಲಿ ಇಲ್ಲ, ಲೋಗೋ ಹಿಡ್ಕೊಳ್ಳೋದು.
ತನಿಖೆ ಆಗಿದೆ, ಲೋಕಾಯುಕ್ತ ತನಿಖೆ ಆಗಿದೆ, ಯಾರು ಯಾರು ತಪ್ಪಿಸನ ಕೊಟ್ಟಿದ್ದಾರೆ, ಇಂದಿನ ನ್ಯಾಯ ಸಿಗಲಿಲ್ಲ. ಮತ್ತೇನೇ ಸರ್, ಇದೆಲ್ಲ ಸಿಕ್ಕಿದ್ರೆ ಸಿಗಲಿ ಸರ್, ಅದು ಯಾರಂತ ಹುಡುಕ್ಲಿ ಸರ್. ಇವಾಗ ನಾವು ಒಂದು ವಿಷಯ ಹೇಳ್ತೀವಿ, ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ.
ಅಲ್ಲ ಸರ್,
ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಆವತ್ತಿದ್ದಂತ ಪೊಲೀಸರು ಆವತ್ ಧರಿಸಿದ ಕಾಕಿಯನ್ನೇ ಇವತ್ತು ಧರಿಸಿದ್ದಾರೆ. ಆ ಪೊಲೀಸರ ಮೇಲೆ ಇಲ್ಲದ ನಂಬಿಕೆ ಈ ಪೊಲೀಸರ ಮೇಲೆ ಹೇಗೆ?
ಹೌದು, ಅದು ಇವಾಗ ಒಂದು ವಿಷಯ ಮಾಡಿ, ನಾಳೆ ಸೋಮವಾರ ಆತಲ್ಲ, ಸೋಮವಾರ ಬರ್ತಾ ಇದೀವಿ, ತನಿಖೆ ಆಗಿದೆ. ತನಿಖೆ ಆದ ನಂತರ ಅವರೇ ಹೇಳಿ, ಇಲ್ಲ ಆವಾಗ ನಾನು ಹೇಳ್ತೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.